ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಯನ್ನ ಇವತ್ತು ನಾವು ನಮ್ಮ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇವೆ. ತಾವೆಲ್ಲರೂ ಒಂದು ಪೇಪರ್ ಪೆನ್ನನ್ನ ಇಟ್ಕೊಂಡು ಅದನ್ನ ನೋಟ್ ಮಾಡ್ಕೊಂಡ್ರೆ ತಮ್ಮೆಲ್ಲರಿಗೂ ಸಹಾಯ ಆಗುತ್ತೆ ಅಂತ ಸಂ ಭಾವಿಸ್ತೇವೆ. ವೀಕ್ಷಕರೇ, ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ಡಾಕ್ಟರ್ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ಟ್ ಹಾಗೆ ಫೌಂಡರ್ ಆಫ್ UNIQUE TRUTH. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಭಯ ಅಂತ ಅಂದ್ರೆ ನಾವು ಅನ್ಕೋತೀವಿ ಎಲ್ಲೋ ಒಬ್ರ ಹತ್ರ ಮಾತಾಡೋದಕ್ಕೆ ಅಥವಾ ಸ್ಟೇಜ್ ಮೇಲೆ ಹೋಗಿ ನಾಲ್ಕು ಜನದ ಮುಂದೆ ಮಾತಾಡೋದಕ್ಕೆ ಅದು ಮಾತ್ರ ಭಯ ಅಂತ ನಾವು ಚಿಕ್ಕವರಿಂದ ಅಂದ್ಕೊಂಬಂದಿರ್ತೀವಿ. ಆದರೆ ಅದು ಬಿಟ್ಟು ನಮಗೆ ಭಯ ಅನ್ನೋದು ಜೀವನದಲ್ಲಿ ಎಷ್ಟೋ ಹಂತದವರೆಗೂ ನಮ್ಮನ್ನು ಕಾಡ್ತಾ ಇರತ್ತೆ. ಆದರೆ ಅದು ನಮಗೆ ಭಯ ಅಂತ ಗೊತ್ತೂ ಆಗೋದಿಲ್ಲ, ಅದಕ್ಕೆ ಪರಿಹಾರನೂ ಕೂಡ ಕಂಡ್ಕೊಳ್ಳೋದಿಲ್ಲ. ಹಾಗಿದ್ರೆ ಈ ಭಯ ಅಂದ್ರೆ ಏನು, ಜೀವನದಲ್ಲಿ ಇದು ಹೇಗೆ ನಮಗೆ ಪರಿಣಾಮ ಬೀರುತ್ತೆ?
Good question madam. AYUSH T V ವೀಕ್ಷಕರೆಲ್ಲರಿಗೂ ಕೂಡ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಮೊದಲನೇದಾಗಿ ಭಯ ಅಂದರೆ ಏನು, ಆತಂಕ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಮೇಡಮ್.
ಹ್ಮ್
ಭಯ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ತನ್ನ ಅನುಭವಗಳನ್ನು ಅಂದರೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಹೋಗಿ ಅಲ್ಲಿ ಫೇಲ್ ಆದಾಗ ಅವನಿಗೆ ನಾನು ಚೆನ್ನಾಗಿ ಮಾಡಲಿಲ್ವಲ್ಲ ಅನ್ನೋ ಒಂದು ಭಾವನೆ ಅವನಿಗೆ ಭಯವನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ.
ಕರೆಕ್ಟ್. ಹ್ಮ್
ಅದೇ ರೀತಿ ಆತಂಕ ಅಂದರೆ ತನ್ನ ಜೀವನದಲ್ಲಿ ನಡೆದೇ ಇರುವಂತಹ ವಿಚಾರಗಳು ಅಥವಾ ಸಂದರ್ಭಗಳು, ಇವುಗಳನ್ನು ನಾನು ಫೇಲ್ ಆಗಿಬಿಡ್ತೀನೇನೋ ಅನ್ನೋ ಒಂದು ಭಾವನೆ. ಆದರೆ ಅವನದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಹೋಗಿರಲ್ಲ.
ಕರೆಕ್ಟ್. ಹ್ಮ್
ಆದರೆ ಎಕ್ಸ್ಪೀರಿಯನ್ಸ್ ಮಾಡ್ದೇ ಅದನ್ನು ಅನುಭವಿಸದೇ ಆಗುವಂತಹ ಒಂದು ಫೀಲಿಂಗಿಗೆ, ಒಂದು ಭಾವನೆಗೆ ನಾವು ಆತಂಕ ಅಂತ ಕರಿಬೋದು.
ಹ್ಮ್
ಸೊ ನಾನು ನೀವು ಹಾಗೆ ಹೇಳಿದಾಗೆ ಎಲ್ಲರೂ ಕೂಡ ಪೆನ್ನು ಪೇಪರ್ ಇಟ್ಕೊಳ್ಳಿ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೋಟ್ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಯಾಕೆಂದರೆ ಈ ವಿಚಾರಗಳು, ಈ ಭಯ ಅಥವಾ ಆತಂಕ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಾಗ ನನ್ನ ಜೀವನವನ್ನು ನಾನೇ ಸೃಷ್ಟಿಸ್ಕೊಳ್ಬೋದು.
ಹ್ಮ್
ವಿವೇಕಾನಂದ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿನ್ನ ಜೀವನದ ಶಿಲ್ಪಿ ನೀನೇ ಅಂತ ಹೇಳ್ತಾರೆ.
ಹ್ಮ್
ನನ್ನ ಜೀವನದ ಶಿಲ್ಪಿ ನಾನೇ ಹೌದು, ಆದರೆ ನಾನು ನನ್ನ ಜೀವನದಲ್ಲಿ ಭಯವನ್ನು ತೆಗಿಲಿಲ್ಲ ಅಂತ ಹೇಳಿದ್ರೆ, ಅಥವಾ ನನ್ನಲ್ಲಿರುವಂತಹ ಆತಂಕಗಳೇನು ಅಂತ ನಾನು ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ, ನನ್ನ ಜೀವನದಲ್ಲಿ ನನ್ನ ಜೀವನದ ಶಿಲ್ಪಿ ನಾನೇ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಗ್ರೇಟ್ ಪರ್ಸ್ನಾಲಿಟಿಗಳು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿತ್ವದವರು ಹೇಳಿದವರೆಲ್ಲ ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ ಇರಬೇಕು, ನೀವು ಜೀವನದಲ್ಲಿ ಎಲ್ಲವನ್ನೂ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಭಯ ಅನ್ನುವ ವಿಚಾರಗಳು ಯಾವ ರೀತಿ ಹುಟ್ಕೊಳ್ತಾ ಇದ್ದಾವೆ, ಆದರೆ ಆತಂಕಗಳು ಯಾವ ರೀತಿ ಹುಟ್ಕೊಳ್ತಾ ಇದ್ದಾವೆ ಅನ್ನುವಂಥ ವಿಚಾರ ಗೊತ್ತಿಲ್ಲದೆ ಇರೋ ಕಾರಣ ಇದೆಲ್ಲ ಮನಸ್ಸಿಗೆ ಸಂಬಂಧಪಟ್ಟಿದ್ದ ವಿಷಯ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವುಗಳಿಗೆ ನಾವು ಉತ್ತರವನ್ನು ಕಂಡಿಡ್ಕೊಂಡಿಲ್ಲ ಅಂದರೆ, ಅವುಗಳ ಮೇಲೆ ನಾವು ವರ್ಕೌಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಲೈಫಲ್ಲಿ ನಾವು ಎಲ್ಲಿ ಇರ್ತೀವಿ ಅಲ್ಲಿಯೇ ಇರ್ತೀವಿ ವಿನಃ ಬೇರೆ ಎಲ್ಲಿಗೂ ಕೂಡ ನಾವು ಮುಂದೆ ಚಲನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ತನ್ನ ವೈಯಕ್ತಿಕ ಬೆಳವಣಿಗೆ ಆಗಿರ್ಬೋದು, ತನ್ನ ಸಂಬಂಧಗಳ ವಿಚಾರಗಳಾಗಿರಬಹುದು, ನಾನು ಮಾಡುವಂಥ ಕೆಲಸಗಳ ವಿಚಾರ ಆಗಿರ್ಬೋದು, ಹಣದ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ, ಇವೆಲ್ಲ ಜೀವನದಲ್ಲಿ ಒಂದು ಮುಖ್ಯವಾದ ಹಂತಗಳು ಅಂತ ಹೇಳ್ಬೋದು.
ಇಲ್ಲಿ ನಾನು ಬೆಳವಣಿಗೆ ಹೊಂದುತ್ತಾ ಇಲ್ಲ ಅಂದರೆ ನನ್ನಲ್ಲಿ ಎಲ್ಲಿಯೋ ಒಂದು ಭಯ ಅಡಗಿದೆ ಅಥವಾ ಎಲ್ಲಿಯೋ ಒಂದು ಆತಂಕ ಅಡಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ನಾನು ಭಯ ಅನ್ನೋ ವಿಚಾರ ಬಗ್ಗೆ ತುಂಬ ಡಿಟೇಲ್ ಆಗಿ ಹೇಳ್ತೀನಿ.
ಹ್ಮ್
ಆ ವ್ಯಕ್ತಿ, ಆ ಭಯ ಇರುವಂತಹ ವ್ಯಕ್ತಿಗಳು ಯಾವ್ಯಾವ ರೀತಿಯಾದಂತಹ ಒಂದು ಲೈಫ್ ಸ್ಟೈಲನ್ನು, ಜೀವನದ ಒಂದು ಶೈಲಿಯನ್ನು ನಡೆಸ್ತಾ ಇರ್ತಾರೆ ಅಂತ ಹೇಳ್ತಾ ಬರ್ತೀನಿ.
ಹ್ಮ್
ಮೊದಲನೇದಾಗಿ ಭಯ ಅನ್ನೋದು ವ್ಯಕ್ತಿಯಲ್ಲಿ ಯಾವ್ಯಾವಾಗ ಹುಟ್ಕೊಳುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು.
ಹ್ಮ್
ಯಾವಾಗ ಮಗು ಒಂದು ಚಿಕ್ಕ ವಯಸ್ಸಿನಲ್ಲಿರುತ್ತೆ, ಎರಡು ವರ್ಷ, ಮೂರು ವರ್ಷ ಅಥವಾ ಒಂದು ವರ್ಷ, ಮಗುವಿಗೆ ಎಲ್ಲ ವಿಚಾರಗಳು ಕೂಡ ಹೊಸ ಹೊಸದಾಗಿಯೇ ಇರುತ್ತೆ.
ಹ್ಮ್
ಅವ್ರು ಏನೇ ಮಾಡಿದ್ರು, ಒಂದು ಹಾಲು ಕುಡಿತಾರಂದ್ರು, ಒಂದು ಅಂಬೆಗಾಲಿಡ್ತಾರಂದ್ರು, ಅಥವಾ ಯಾವುದೋ ಒಂದು ಪೇಪರ್ ತಗೊಂತಾರೆ, ಯಾವುದೋ ವಸ್ತು ತಗೊಂತಾರೆ, what ever it is, ಮಗು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದೆ, ಏನೋ ಒಂದು ವಿಚಾರವನ್ನು ಅನುಭವಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಮಗುವಿಗೆ ಹೊಸ ವಿಚಾರವಾಗಿರುತ್ತೆ.
ಹೌದು. ಹ್ಮ್
ಯಾವಾಗ ಅಪ್ಪ ಅಮ್ಮನಲ್ಲಿ ಕೆಲವೊಂದು ಆತಂಕಗಳಿರುತ್ತೆ, ಆವಾಗ ಮಗುವಿಗೆ ಈ ರೀತಿಯಾದಂಥ ಕೆಲಸವನ್ನು ಮಾಡಬೇಡ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಯಾವ ಅಪ್ಪ ಅಮ್ಮನಿಗೆ ಆತಂಕ ಇರುತ್ತೆ ಆ ಅಪ್ಪ ಅಮ್ಮಗಳು ಮಾತ್ರವಾಗಿಯೇ ಮಕ್ಕಳಿಗೆ ಇದನ್ನು ಮಾಡಬೇಡ ಮಾಡಬೇಡ ಅಂತ ಹೇಳ್ತಾ ಹೋಗ್ತಾರೆ.
ಹ್ಮ್
ಆವಾಗ ಮಗು ಆ ವಿಚಾರ ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ವೋ ಅನ್ನೋ ಒಂದು ಡ್ಯುಯಾಲಿಟಿಗೆ ಹೋಗ್ತಾ ಇರುತ್ತೆ. ಅಂದರೆ ಡ್ಯುಯಲ್ ಥಾಟ್, ಎರಡೆರಡು ಆಲೋಚನೆ ಬರುತ್ತೆ, ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಅಥವಾ ಮಾಡೋಕ್ಕಾಗಲ್ವೋ ಅನ್ನೋ ಒಂದು ಆಲೋಚನೆಗೆ ಬರ್ತಿರುತ್ತೆ.
ಹ್ಮ್ ಹ್ಮ್ ಆಗಲ್ವ.
ಆ ಸಮಯದಲ್ಲಿ ಮಗು ಅದನ್ನು ಮಾಡೋಕ್ಕೆ ಹೋದಾಗ ಅದು ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಆಗದೇ ಇರುವಾಗ ಅಪ್ಪ ಅಮ್ಮ ಅದನ್ನ ಏನಂತ ಹೇಳ್ತಾರೆ, ತಪ್ಪು ಅಂತ ಹೇಳ್ಬಿಡ್ತಾರೆ. ತಪ್ಪು ಅಂತ ಹೇಳಿದಾಗ ಮಗುಗೇನಾಗುತ್ತೆ, ಅಯ್ಯೋ ನಾನು ಇದನ್ನು ಎಕ್ಸಿಕ್ಯೂಟ್ ಚೆನ್ನಾಗಿ ಮಾಡಲಿಲ್ಲ ಅನ್ನೋದು ಮಗು ಮನಸ್ಸಲ್ಲಿ ಮಗು ತಾನಾಗೆ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಆವಾಗ ಅದೇ ರೀತಿಯಾದಂಥ ಇನ್ನೂ ಒಂದು ಕೆಲಸ ಮಾಡೋಕೆ ಹೋದಾಗ ಏನಾಗುತ್ತೆ, ಅಲ್ಲೂ ಒಂದು ಮಿಸ್ಟೇಕ್ ಆಗೋಗ್ಬಿಡುತ್ತೆ. ಮಗುಗೆ ಅದು ಮಿಸ್ಟೇಕ್ ಅಲ್ಲ. ಯಾವಾಗ ಒಂದು ಹೊಸ ವಿಚಾರವನ್ನು ಒಂದು ಮಗು ಚಿಕ್ಕ ವಯಸ್ಸಿನಲ್ಲಿ ಮಾಡೋಕ್ಕೆ ಹೋಗ್ತಾ ಇದೆ, ಅಲ್ಲಿ ಮಗು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಮಗುವಿನ ಅದು ಅನುಭವ ಅಂತ ಕರಿಬೇಕು. ಆದರೆ ಅಪ್ಪ ಅಮ್ಮ ಅವ್ರಿಗೆ ಏನಾಗತ್ತೆ, ಓ ಇದು ತಪ್ಪೇ ಅಂತ ಆಗ್ಬಿಡುತ್ತೆ.
ಹ್ಮ್
ಮಗುವಿನ ಮಗು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೆ ಅನ್ನೋ ಒಂದು ಭಾವನೆಗೆ ಅಪ್ಪ ಅಮ್ಮ ಆಲೋಚನೆ ಮಾಡುವಂಥ ಮನಸ್ಥಿತಿ ಅವ್ರಿಗೆ ಇರಲಿಕ್ಕಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವರಲ್ಲಿ ಆತಂಕ ಹೆಚ್ಚಾಗಿ ಇರುತ್ತೆ.
ಹ್ಮ್
ಆತಂಕ ಇರುವಂತಹ ಪೇರೆಂಟ್ಸ್ ಏನು ಮಾಡ್ತಾರೆ, ಮಗು ಯಾವುದೇ ಕೆಲಸವನ್ನು ಒಂದು ಮಿಸ್ ಆಗಿ ಮಾಡಿಬಿಡ್ತು, ರಾಂಗ್ ಆಗಿ ಮಾಡಿಬಿಡ್ತು ಅಂತ ಹೇಳಿದ್ರೆ ಅದನ್ನು ನೀನು ನೆಕ್ಸ್ಟ್ ಟೈಮ್ ಮಾಡೋಂಗಿಲ್ಲ, ನಾನು ಹೇಳಿದಂಗೆ ಮಾಡಬೇಕು ಅನ್ನೋ ಇನ್ಪುಟ್ಸ್ಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಮ್
ಆವಾಗ ಮಗುವಿನಲ್ಲಿ ಭಯ ಅನ್ನೋದು ಹುಟ್ಟಾಕೋಣಕ್ಕೆ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್
ಇದೇ ರೀತಿಯಾಗಿ ಮಗು ಆರು ವರ್ಷದ ಒಳಗೆ ಎಷ್ಟೋ ಕಡಿಮೆ ಪ್ರತಿ ದಿನಕ್ಕೆ ಒಂದು ಅಪ್ಪ ಅಮ್ಮನ ಹತ್ರ ಮಿನಿಮಮ್ ಒಂದು ಎಪ್ಪತ್ತರಿಂದ ಎಂಬತ್ತು ಬಾರಿ ನೋ ನೋ ನೋ, ಬೇಡ ಬೇಡ ಅನ್ನೋ ವಿಚಾರಗಳನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಗು ಏನು ಮಾಡುತ್ತೆ, ಮಗು ಬ್ರೈನಲ್ಲಿ ಭಯ ಅನ್ನೋದು ಫಾರ್ಮೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಮ್
ಅಂದರೆ ನನ್ನಲ್ಲಿ ಇನ್ಕೇಪಬಿಲಿಟೀಸೇ ಜಾಸ್ತಿ ಇದೆ, ನಾನು ಏನನ್ನೂ ಮಾಡೋಕ್ಕೆ ಅರ್ಹನಲ್ಲ, ನಾನು ಯಾವುದನ್ನು ಮಾಡೋಕ್ಕೆ ಅರ್ಹಳಲ್ಲ ಅನ್ನೋ ಭಾವನೆಗೆ ಯಾವಾಗ ಒಂದು ಮಗು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಯಾವಾಗ ಅನುಭವಗಳಲ್ಲಿ ಫೇಲ್ ಆಗ್ತಾ ಹೋಗ್ತಾರೆ, ಆವಾಗ ಅವರಲ್ಲಿ ಭಯ ಅನ್ನೋದು ಹುಟ್ಟಾಕೋಣಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಅರ್ಲಿ ಏಜಲ್ಲಿ ಆರು ವರ್ಷ, ಏಳು ವರ್ಷ, ಎಂಟು ವರ್ಷದಲ್ಲಿ ಈ ರೀತಿಯಾದಂಥ ಒಂದು ವಾತಾವರಣದಲ್ಲಿ ಬೆಳೆದು ಬಿಡ್ತಾರೆ. ಅದು ಅಪ್ಪ ಅಮ್ಮನ ವಾತಾವರಣ ಕೊಟ್ಟಿದ್ದಾಗಿರ್ಬೋದು, ಅಥವಾ ಟೀಚರ್ಸ್ ವಾತಾವರಣ ಕೊಟ್ಟಿದ್ದಾಗಿರ್ಬೋದು, ಅಥವಾ ಅಜ್ಜ ಅಜ್ಜಿ ಚಿಕ್ಕಪ್ಪ ದೊಡ್ಡಪ್ಪ ಯಾರು ಬೇಕಾದರೂ ಆಗಿರ್ಬೋದು.
ಹ್ಮ್ ಹ್ಮ್
ಈ ರೀತಿಯಾಗಿ ಮಗು ಯಾವುದೇ ಒಂದು ಅನುಭವವನ್ನು ಮಾಡೋಕ್ಕೆ ಹೋದಾಗ ಮಗುವಿಗೆ ಬೇಡ ಅಂತ ಹೇಳಿದಾಗ ಎಲ್ಲ ಮಗುವಿಗೆ ಭಯ ಅನ್ನೋದು ಫಾರ್ಮೇಷನ್ ಆಗಿರುತ್ತೆ.
ಹ್ಮ್
ಹಾಗಾಗಿ ಎಷ್ಟೋ ಪೇರೆಂಟ್ಸಿಗೆ ಆರು ವರ್ಷದ ಒಳಗಡೆ ಮಕ್ಕಳಿಗೆ ಯಾವ ರೀತಿಯಾದಂಥ ವಾತಾವರಣ ಕೊಡಬೇಕು ಗೊತ್ತಿಲ್ಲ.
ಹ್ಮ್
ಇದು ನಮ್ಮ ಅಪ್ಪ ಅಮ್ಮನೂ ನಮಗೆ ಮಾಡಿದ್ರು, ಅದಕ್ಕೋಸ್ಕರವಾಗಿ ನಾವು ಲೈಫ್ ಟೈಮ್ ಭಯಗಳನ್ನು ಹೊಂದಿ ಜೀವನ ಮಾಡ್ತಾ ಇದ್ದೀವಿ ಅಂತ.
ಹ್ಮ್
ಸೊ ಆ ಭಯಗಳ ಪರಿಣಾಮ ಏನಾಗಿದೆ ಅನ್ನೋದನ್ನು ನಾನಿವತ್ತು ಪಾಯಿಂಟ್ಸ್ ವೈಸಲ್ಲಿ ಒಂದು ಹತ್ತರಿಂದ ಹನ್ನೊಂದು ಪಾಯಿಂಟ್ಸ್ಗಳನ್ನ ಹೇಳ್ತಾ ಬರ್ತೀನಿ. ಭಯ ಇರುವವರು ಯಾವ ರೀತಿಯಾದಂಥ ಜೀವನ ಶೈಲಿನ ನಡೆಸ್ತಾ ಇರ್ತಾರೆ ಅಂತ. ನನಗೆ ಭಯ ಇಲ್ಲಪ್ಪ ಅಂತ ಹೇಳ್ಬಿಡ್ತಾರೆ, ಆದರೆ ಅನ್ಕಾನ್ಷಿಯಸ್, ಸಬ್ಕಾನ್ಷಿಯಸ್ ಮತ್ತು ಕಾನ್ಷಿಯಸ್ ಮೈಂಡ್ ಅಂತ ಮೂರು ತಿಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸುಪ್ತ ಪ್ರಜ್ಞ ಮನಸ್ಸು, ಅಜಾಗೃತ ಮನಸ್ಸು ಮತ್ತು ಜಾಗೃತ ಮನಸ್ಸು ಅಂತ ನಾವು ತಿಳ್ಕೊಂಡಿದ್ದೀವಿ. ಇದು ತುಂಬ ಎಪಿಸೋಡ್ಗಳಲ್ಲಿ ನಾನು ಹೇಳಿದ್ದೀನಿ.
ಹ್ಮ್
ಆದರೆ ಯಾವೊಬ್ಬ ವ್ಯಕ್ತಿ ಇವಾಗ ಭಯ ಇಲ್ಲ ಅಂತ ಹೇಳ್ತಿದ್ದಾರೆ, ಅವರಲ್ಲಿಯೂ ಕೂಡ ಸುಪ್ತ ಪ್ರಜ್ಞ ಮನಸ್ಸಿನಲ್ಲಿ ಅಥವಾ ಅಜಾಗೃತ ಮನಸ್ಸಿನಲ್ಲಿ ಭಯ ಇರುವಂಥ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಭಯ ಇದೆ ಅಂದರೆ ನಾನು ಇವಾಗ ಹೇಳುವಂಥ ಕ್ವಾಲಿಟಿಗಳು ಅವರಲ್ಲಿ ಇರುತ್ತೆ ಅಂತಲೇ ಅರ್ಥ.
ಹ್ಮ್
ಸೊ ಮೊದಲನೇದಾಗಿ ಅವರು ಯಾವ ರೀತಿ ಜೀವನ ಶೈಲಿ ನಡೆಸ್ತಿರ್ತಾರಪ್ಪ ಅಂದರೆ, ಜೀವನದ ಯಾವುದೇ ಒಂದು ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಕೆಲಸಗಳನ್ನು ಮಾಡಲಿಕ್ಕೆ ಅವರಲ್ಲಿ ಮುಂದೆ ಹೋಗುವಂತಹ ಒಂದು ಮನಸ್ಥಿತಿ ಇರಲ್ಲ.
ಹ್ಮ್ ಇರೋದಿಲ್ಲ. ಹೌದು. ಹ್ಮ್
ಅಂದರೆ ಟ್ರೈಯಿಂಗ್ ಸಮಥಿಂಗ್ ನ್ಯೂ ಥಿಂಗ್ಸ್ ಅವ್ರ ಜೀವನದಲ್ಲಿ ನಡೀತಾ ಇರಲ್ಲ ಅಂತ.
ಹ್ಮ್ ಹ್ಮ್
ಮೊದಲನೇದಾಗಿ ಇವರಲ್ಲಿ ಬದಲಾವಣೆ ಹೊಂದಕ್ಕೆ ಇಷ್ಟ ಇರಲ್ಲ ಅಂತ.
ಕರೆಕ್ಟ್. ಹ್ಮ್
ಬದಲಾವಣೆ ಬದಲಾವಣೆ ಜಗತ್ತಿನ ಒಂದು ಕಾನ್ಸ್ಟ್ಯಾಂಟ್ ಥಿಂಗ್ ಅಂತ ಹೇಳ್ಬೋದು.
ನಿಯಮ. ಹ್ಮ್
ಪರಿವರ್ತನೆ ಜಗದ ನಿಯಮ ಅಂತ ಕರೆದ್ಬಿಟ್ಟಿದ್ದಾರೆ.
ಹ್ಮ್
ಸೊ ಹಾಗಿರ್ಬೇಕಾದ್ರೆ ಯಾವೊಬ್ಬ ವ್ಯಕ್ತಿಯಲ್ಲಿ ಭಯ ಇರುತ್ತೆ ಅವನು ಬದಲಾವಣೆಯನ್ನು ಒಪ್ಪಿಕೊಳ್ಳುವುದಿಲ್ಲ.
ಹ್ಮ್
ಅವನು ಇರುವಂತೆಯೇ ತನ್ನ ಜೀವನವನ್ನು ನಡೆಸ್ತಾನೆ ವಿನಃ ನಾನು ಹೊಸದಾಗಿ ಕಲಿಯೋಣ, ಹೊಸದಾಗಿ ಮಾಡೋಣ, ಲೈಫಲ್ಲಿ ಬೆಳೆಯೋಣ ಅನ್ನೋ ಒಂದು ಭಾವನೆ ಆ ವ್ಯಕ್ತಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಸೊ ಇವಾಗ ನಮ್ಮ ಪಾಪ್ಯುಲೇಷನಲ್ಲಿ ಏಯ್ಟ್ ಹಂಡ್ರೆಡ್ ಕ್ರೋರ್ಸ್ ಪೀಪಲ್ ಇದ್ದಾರೆ ಅಂತ ಇವಾಗ ಅನಾಲಿಸಿಸ್ ಹೇಳ್ತಾ ಇದೆ.
ಹ್ಮ್ ಹ್ಮ್
ಸೊ ಹಂಗಿರ್ಬೇಕಾದ್ರೆ ನಮ್ಮ ದೇಶದಲ್ಲಿ ಒಂದು ನೂರ ನಲ್ವತ್ತು ಕೋಟಿ ಅಂತ ಕರಿಬೋದು ನಾವು.
ಹ್ಮ್
ಈ ನ ನೂರ ನಲ್ವತ್ತು ಕೋಟಿ ಜನದಲ್ಲಿ ಎಲ್ಲರೂ ಕೂಡ ಯಾಕೆ ಹ್ಯಾಪಿಯಾಗಿಲ್ಲ ಅಥವಾ ಸಕ್ಸಸ್ಫುಲ್ ಆಗಿಲ್ಲಪ್ಪ ಅಂದರೆ, ವ್ಯಕ್ತಿಗಳಲ್ಲಿ ಭಯವನ್ನು ಓಡಿಸಿಕೊಳ್ಳುವಂತಹ, ಭಯವನ್ನು ತೆಗೆದಾಕೊಳ್ಳುವಂತಹ ಯಾವುದೇ ವಿಧಿವಿಧಾನಗಳು ಅವರಿಗೆ ಗೊತ್ತಿಲ್ಲ.
ಹ್ಮ್
ಸೊ ಮೊದಲನೇ ಪಾಯಿಂಟ್ ನಾನು ಏನಂತ ಹೇಳಿದೆ. ಸೊ ಇದು ಇದಕ್ಕಿಂತ ಮುಂಚೆ ಒಂದು ಟಾಪಿಕ್ ಹೇಳಬೇಕಾಗಿತ್ತು, ಮತ್ತೆ ಹೇಳ್ತೀನಿ.
ಹ್ಮ್
ಯಾಕೆಂದರೆ ನಾನು ಇವತ್ತೆಲ್ಲರಿಗೂ ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀನಿ. ಅಂದರೆ ಸೈಕಾಲಜಿ ಏನು, ಬ್ರೈನ್ ಹೆಂಗೆ ಕೆಲಸ ಮಾಡುತ್ತೆ ಅಂತ ಎಲ್ರಿಗೂ ಗೊತ್ತಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆವಾಗ ಎಲ್ಲರೂ ತುಂಬ ನೈಸಾಗಿ ಲೈಫ್ ಲೀಡ್ ಮಾಡ್ಬೋದು ಅಂತ. ದೇವರು ಅಂದರೆ, ಅಪ್ಪ ಅಮ್ಮ ಅಂದರೆ, ದೊಡ್ಡೋರು ಅಂದರೆ ನಮಗೆ ಭಯ ಭಕ್ತಿ ಇರಬೇಕು ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ.
ಕರೆಕ್ಟ್.
ಅಯ್ಯೋ, ಇಲ್ಲಿ ಇದು ತಂ ಸಂಪೂರ್ಣವಾದಂಥ ಒಂದು ತಪ್ಪು ಸ್ಟೇಟ್ಮೆಂಟ್ ಇದು.
ಹಾ
ಓಕೆ, ಅಪ್ಪ ಅಮ್ಮ ದೊಡ್ಡವರು ಹಿರಿಯವರು ಅಂತೆಲ್ಲ ಅಂದರೆ ನಮಗೆ ಭಕ್ತಿ ಮಾತ್ರ ಇರಬೇಕೇ ವಿನಃ ಭಯ ಇರುವಂತಿಲ್ಲ.
ಭಯ ಇರಬಾರ್ದು.
ಭಯ ಒಂದು ವಿಚಾರದಲ್ಲಿದೆ ಅಂದರೆ ಇನ್ನು ಹತ್ತು ವಿಚಾರಗಳಲ್ಲಿ ಭಯ ಇರುತ್ತೆ.
ಹಾ
ಒಂದು ವಿಚಾರದಲ್ಲಿ ನನಗೆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ ಅಂದರೆ ಹತ್ತು ವಿಚಾರಗಳಲ್ಲಿ ನನಗೆ ಕಾನ್ಫಿಡೆನ್ಸ್ ಕಾಣುತ್ತೆ ಅಂತ. ನಾನು ಸೈಕಾಲಜಿ ಬಗ್ಗೆ ಮಾತಾಡ್ತೀನಿ, ಸುಮ್ಮನೆ ಭಾಷಣ ಅಲ್ಲ ಇದು. ಇದು ಬ್ರೈನ್ ಇದೇ ರೀತಿ ಕೆಲಸ ಮಾಡ್ತಿರುತ್ತೆ ಅಂತ. ಒಂದು ವಿಚಾರದಲ್ಲಿ ಭಯ ಇದೆ, ಫಾರ್ ಎಕ್ಸಾಂಪಲ್ ನನಗೆ ದೀಪ ಅವ್ರನ್ನ ಮಾತಾಡ್ಸೋಕ್ಕೆ ಭಯ ಆಗ್ತಾ ಇದೆ ಅಂದರೆ ಎಷ್ಟೋ ಜನಗಳನ್ನು ನಾನು ಭಯ, ದೀಪನಂತ ಎಷ್ಟೋ ಜನಗಳ ಹತ್ರ ನಾನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ, ಭಯದಿಂದ ನಾನು ಇಷ್ಟಪಡೋದಿಲ್ಲ.
ಹ್ಮ್ ಭಯ ಆಗತ್ತೆ.
ಅವ್ರು ನಂಗೆ ಇಷ್ಟ ಆಗಲ್ಲ ಅಂತ ಅಲ್ಲ, ನನ್ನಲ್ಲಿರುವಂಥ ಭಯ ಅವರು ದೀಪನ್ ಥರನೇ ಇದ್ದಾರೆ ಅಂತ ಹೇಳಿ ನಾನು ಅವ್ರನ್ನ ಮಾತಾಡ್ಸಲ್ಲ.
ಹಾ, ಓಕೆ.
ಸೊ ಈ ವಿಚಾರ ಎಲ್ಲರಿಗೂ ತಿಳಿಬೇಕಾಗಿರುವಂಥದ್ದು. ಇನ್ನು ಮುಂದೆ ಆದರೂ ನಾವೆಲ್ಲರೂ ದೇವರು ಅಂತ ಬಂದಾಗ, ದೊಡ್ಡೋರು ಅಂತ ಬಂದಾಗ ನಾವು ಭಕ್ತಿ ಮಾತ್ರ ಇಟ್ಕೊಳ್ಬೇಕೇ ವಿನಃ ಭಯವನ್ನು ಇಟ್ಕೊಳಂಗಿಲ್ಲ. ಇನ್ನು ಮುಂದೆ ಎಲ್ಲರೂ ನೀವೇನು ಮಾಡಬೇಕು, ಮಕ್ಕಳಿಗೆ ಹೇಳ್ಬೇಕಾದ್ರೆ ಅಥವಾ ಬೇರೆ ಯಾರಿಗೆ ಸಜೆಸ್ಟ್ ಮಾಡಬೇಕಾದ್ರೆ ಭಯ ಭಕ್ತಿ ಇರಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಸಂಪೂರ್ಣ ನೀವು ತೆಗಿಬೇಕು.